ನಮಸ್ಕಾರ ಗೆಳೆಯರೆ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ನಿಮ್ಮೆಲ್ಲರ ಫೇವ್ರೆಟ್ ಸ್ಟಾಕ್ ಆಗಿರುವಂತಹ IREDA ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ನಿನ್ನೆ ಕಂಪನಿ ತನ್ನ Q4 result ಅನ್ನು ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಹೇಗಿದೆ ಅನ್ನೋದನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಆಸ್ ಯೂಶುವಲ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ನಿನ್ನೆ IREDA performance ಅನ್ನು ನೋಡೋದಾದ್ರೆ 1.35% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 43,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಸ್ಟಾಕ್, ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ನೋಡಬಹುದು, 150% ಗಿಂತ ಜಾಸ್ತಿ ರಿಟರ್ನ್ಸ್ ಅನ್ನು ಕೊಟ್ಟಿದೆ ಇಲ್ಲಿವರೆಗೂ. ಲಿಸ್ಟ್ ಆದ್ಮೇಲೆ ರಿಟೇಲ್ ಇನ್ವೆಸ್ಟರ್ ಗಳ ಫೇವರೇಟ್ ಸ್ಟಾಕ್ ಆಗಿತ್ತು. ನಂತರ ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂತು, ನಂತರ ಸ್ವಲ್ಪ ರಿಕವರಿ ಕೂಡ ಕಂಡು ಬಂದಿದೆ. ಇನ್ನು ತನ್ನ ಆಲ್ ಟೈಮ್ ಹೈ ಅನ್ನ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ. ಇಲ್ಲಿವರೆಗಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಕಂಪನಿಯ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ನೋಡೋಣ. ಕಂಪನಿಯ ರಿಸಲ್ಟ್ ಪೇಜ್ ಅನ್ನು ನಾನೀಗ ಓಪನ್ ಮಾಡಿದ್ದೀನಿ. ಇದು ಮಾರ್ಚ್ 2023ರ ಡೇಟಾ, ಇದು ಡಿಸೆಂಬರ್ 2023, ಇದು ಮಾರ್ಚ್ 2024ರ ಡೇಟಾ, ಅಂದ್ರೆ ಕರೆಂಟ್ ಕ್ವಾರ್ಟರ್ ಡೇಟಾ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಲ್ಯಾಕ್ಸ್ ಅಲ್ಲಿ ಇದೆ. ಸೊ ನೀವು ಇಲ್ಲಿ ನೋಡಬಹುದು, ರುಪೀಸ್ ಇನ್ ಲ್ಯಾಕ್ಸ್. ನಾವು ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ ರೆವೆನ್ಯೂ ಫ್ರಮ್ ಆಪರೇಷನ್ಸ್ ಹಾಗೆ ಅದರ್ ಇನ್ಕಮ್ ಕೂಡ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ. ಸೊ ಟೋಟಲ್ ಇನ್ಕಮ್ ಅನ್ನು ನೋಡೋಣ. ಹಿಂದಿನ ವರ್ಷ ನೋಡಬಹುದು 1,03,631 ಇತ್ತು. ಹಿಂದಿನ ಕ್ವಾರ್ಟರ್ಲಿ 1,25,319, ಈಗ 1,39,163. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಇನ್ಕಮ್ ವೈಸ್. ಸೊ ಇನ್ಕಮ್ ನಂತರ ಎಕ್ಸ್ಪೆನ್ಸಸ್. ಸೊ ಟೋಟಲ್ ಎಕ್ಸ್ಪೆನ್ಸಸ್ ನಾವು ನೋಡಿದ್ರೆ ಹಿಂದಿನ ವರ್ಷ 74,793 ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ 86,700, ಈಗ 91,196 ಆಯಿತು. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ ಮೇಲೆ PBT ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಅಥವಾ ಎನಿ ಅಡ್ಜಸ್ಟ್ಮೆಂಟ್. ಸೊ ಯಾವುದೇ ರೀತಿಯ ಎಕ್ಸೆಪ್ಷನಲ್ ಐಟಮ್ಸ್ ಅಂತೂ ಇಲ್ಲ. ಸೊ PBT ಅನ್ನು ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ 28,837 ಇತ್ತು, ಹಿಂದಿನ ಕ್ವಾರ್ಟರ್ಲಿ 38,613, ಈಗ 47,966. ಇಲ್ಲೂ ಕೂಡ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ IREDA. ನಂತರ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ. ಸೊ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಸ್ ನ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ನೀವು ಈ ಕಾಲಮ್ ಅನ್ನು ನೋಡಬಹುದು. ಲಾಸ್ಟ್ ಇಯರ್ ನೋಡಬಹುದು 25,361 ಇತ್ತು, ಲಾಸ್ಟ್ ಕ್ವಾರ್ಟರ್ ಅಲ್ಲಿ 33,553, ಈಗ 33,737. ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾ ಬಿಗ್ ಡಿಫರೆನ್ಸ್ ಆಗಿಲ್ಲ, ಬಟ್ ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಪರ್ಫಾರ್ಮೆನ್ಸ್ ಡೌನ್ ಆಗ್ಲಿಕ್ಕೆ ಕಾರಣ ಕರೆಂಟ್ ಟ್ಯಾಕ್ಸ್ ಅಂತ ಹೇಳ್ಬೋದು. ನೋಡಬಹುದು, ಕಳೆದ ವರ್ಷಕ್ಕೂ ಹಾಗೂ ಕಳೆದ ಕ್ವಾರ್ಟರ್ಗೂ ಹೋಲಿಸಿದ್ರೆ ತುಂಬಾ ಜಾಸ್ತಿ ಆಗಿದೆ. ಸೊ ಆ ಒಂದು ಕಾರಣಕ್ಕೆ ಪ್ರಾಫಿಟ್ ಫಾರ್ the period ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ನಂತರ EPS form ಅಲ್ಲಿ ನೋಡೋದಾದ್ರೆ ಇಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟ್ಸ್ ಆಗಿದೆ, ಹಾಗಾಗಿ ಪ್ರಾಪರ್ ನಂಬರ್ ನೋಡ್ಲಿಕ್ಕೆ ನಮಗೆ ಸಿಗ್ತಿಲ್ಲ. 1.11, 1.38, 1.25 ಆಗಿದೆ. ಸೊ ಈ ಕೆಲವು ಅಡ್ಜಸ್ಟ್ಮೆಂಟ್ಸ್ ನ ಕಾರಣಕ್ಕೆ ಇದರಲ್ಲಿ ಬದಲಾವಣೆಗಳಾಗಿದೆ. ಓವರ್ ಆಲ್ ನೀವು ಪ್ರಾಫಿಟ್ ಅನ್ನ ನೋಡಿದ್ರೆ ನೋಡಬಹುದು, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಇನ್ ಲೈನ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ನಾವು ಹೆಡ್ಲೈನ್ ಗಳನ್ನ ನೋಡಿದ್ರೆ ನೋಡಬಹುದು, net profit rises 33% to ₹337 crore. Overall ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಕಂಪನಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಇಂಪಾರ್ಟೆಂಟ್ ನ್ಯೂಸ್ಗಳು ಕೂಡ ಬಂದಿದೆ, ನೋಡಬಹುದು. The company's board approved setting up of a subsidiary company to cater to retail business. So ನಿಮ್ಗೆ ಈಗಾಗಲೇ ಗೊತ್ತಿದೆ, ರಿಟೇಲ್ ಸೆಗ್ಮೆಂಟ್ಗೆ ಕಂಪನಿ ಇಳಿದಿದೆ ಅಂತ. ಸೊ ರಿಟೇಲ್ ಲೋನ್ ಕೂಡ ಈಗಾಗಲೇ ಸ್ಯಾಂಕ್ಷನ್ ಮಾಡಿದೆ. ಅದ್ರ ಬಗ್ಗೆ ಕೂಡ ನ್ಯೂಸ್ ಅನ್ನ ನಾನು ಕವರ್ ಮಾಡಿದ್ದೆ. ಸೊ ರಿಟೇಲ್ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಸಬ್ಸಿಡಿಯರಿ ಫಾರ್ಮ್ ಮಾಡಲಿಕ್ಕೆ ಕಂಪನಿಯ ಬೋರ್ಡ್ ಅಪ್ರೂವಲ್ ಅನ್ನು ಕೊಟ್ಟಿದೆ. ಸೊ ಅದರಲ್ಲಿ especially renewable energy and emerging sector such as PM Kusum and roof top solar. So PM Kusum ಬಗ್ಗೆ ಕೂಡ ನಾವು ಈ ಹಿಂದೆ ನೋಡಿದೀವಿ. ಈ PM Kusum ಯೋಜನೆ ಮೂಲಕ ನಮ್ಮ ರೈತರಿಗೆ ಸೋಲಾರ್ ಪವರ್ ಅಥವಾ ಸೋಲಾರ್ ಪ್ಲಾಂಟ್ ಹಾಕಿ ಕೊಡುವಂತದ್ದು. ಇದರಲ್ಲೂ ಕೂಡ ಈಗಾಗಲೇ ಈ ಕಂಪನಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ PM Suryaghar Muft Bijli Yojana, ಪ್ರತಿ ಮನೆಗೂ ರೂಫ್ ಟಾಪ್ ಸೋಲಾರ್, ಇದ್ರ ಬಗ್ಗೆ ಕೂಡ ಈಗಾಗಲೇ ಡಿಸಿಷನ್ ತಗೊಂಡಿದೆ. ಅದರಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಇವೆಲ್ಲನೂ ಕೂಡ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ತಾನೇ ಶುರು ಆಗ್ತಿರುವಂತವು PM Suryaghar ಆಗ್ಬೋದು ಅಥವಾ PM Kusum ಆಗ್ಬೋದು, ಎರಡು ಕೂಡ ಇನ್ನು ದೊಡ್ಡ ಮಟ್ಟದಲ್ಲಿ ಸ್ಟಾರ್ಟ್ ಆಗಿಲ್ಲ. ಸೊ ಒನ್ಸ್ ಇಲ್ಲಿ ಚೆನ್ನಾಗಿ ಗ್ರೋತ್ ಕಂಡು ಬಂದ್ರೆ ಆಗ ಕಂಪನಿಯ ನಂಬರ್ಸ್ ಇನ್ನೂ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗುವಂತ ಸಾಧ್ಯತೆ ಇರುತ್ತೆ. At the same time competition ಕೂಡ ಇದೆ, ಕಾಂಪಿಟೇಷನ್ ಇಲ್ಲ ಅಂತಲ್ಲ. ಈಗ ಸೆಕ್ಟರ್ ಅಲ್ಲಿ ಲೋನ್ ಪ್ರೊವೈಡ್ ಮಾಡ್ಲಿಕ್ಕೆ even private banks, government banks ಗಳು ಕೂಡ ಮುಂದೆ ಬರ್ತಿದ್ದಾವೆ. ಸೊ ಎಲ್ರಿಗೂ ಕೂಡ ಅಪರ್ಚುನಿಟಿ ಇದೆ, ಬರೀ IREDA ಅಷ್ಟೇ ಅಲ್ಲ. ಬಟ್ IREDA ಏನಾಗುತ್ತೆ ಅಂತಂದ್ರೆ ಇದು ರಿನ್ಯೂವಬಲ್ ಎನರ್ಜಿಗೋಸ್ಕರನೇ ಇರುವಂತದ್ದು. ಸೊ ಮೇ ಬಿ ಇದಕ್ಕೆ ಸ್ವಲ್ಪ ಜಾಸ್ತಿ ಬೆನಿಫಿಟ್ ಸಿಕ್ಕರೆ ಸಿಗಬಹುದು. ಬಟ್ ಮಾರ್ಕೆಟ್ ನ ಹೇಗೆ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ ಅನ್ನೋದ್ರ ಮೇಲೆ ಕಂಪನಿಯ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸೊ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ ಪ್ರಯತ್ನ ಪಡಬೇಕು. ಅದಕ್ಕಾಗಿನೇ ಸಬ್ಸಿಡಿಯರಿ ಫಾರ್ಮ್ ಮಾಡ್ತಾ ಇರೋದು. ಯಾಕಂದ್ರೆ ರಿಟೇಲ್ ಬಿಸ್ನೆಸ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತಂದ್ರೆ ಅದಕ್ಕೆ ಒಂದು ಸಪರೇಟ್ ಟೀಮ್ ಬೇಕಾಗುತ್ತೆ. ಸೊ ಟೀಮ್ ಇದ್ರೆ ಕಾನ್ಸಂಟ್ರೇಷನ್ ಹಾಗೂ ಮಾರ್ಕೆಟ್ ಕ್ಯಾಪ್ಚರಿಂಗ್ ಕೂಡ ಈಸಿ ಆಗ್ಬೋದು. ಆ ಉದ್ದೇಶವನ್ನು ಇಟ್ಕೊಂಡೆ ಈ ಎರಡು ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಕಂಪನಿಯ ಬೋರ್ಡ್ ಈಗ ಡಿಸಿಷನ್ ಕೂಡ ತಗೊಂಡಿದೆ ಸಬ್ಸಿಡಿಯರಿ ಫಾರ್ಮ್ ಮಾಡ್ಲಿಕ್ಕೆ. ಅದು ಒಳ್ಳೆ ಬೆಳವಣಿಗೆ ಕೂಡ ಹೌದು. ಹಾಗೆ ನಾವು ಇತ್ತೀಚೆಗೆ ನೋಡಿದ್ವಿ, ನ್ಯೂಸ್ ಅಲ್ಲಿ ಈಗಾಗಲೇ ಬಂದಿತ್ತು ಕೂಡ ಇದು. IREDA recently said it achieved its highest ever annual loan sanctions and disbursement in the just concluded financial year 23-24. ಈ ವರ್ಷ ಅತಿ ಹೆಚ್ಚು ಲೋನ್ ಡಿಸ್ಬರ್ಸ್ಮೆಂಟ್ ಮಾಡಿದೆ ಅನ್ನೋದ್ರ ಬಗ್ಗೆ ನ್ಯೂಸ್ ಕೂಡ ಬಂದಿತ್ತು. ಅವತ್ತು ಸ್ಟಾಕ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಹಾಗೆ NPA ಗೆ ಸಂಬಂಧಪಟ್ಟಂತೆ ಕೂಡ ನೋಡಬಹುದು. Quality improved, especially credit quality. GNPA reduced to 2.36% from 3.21% year on year. So ಇದು ಕೂಡ ಒಳ್ಳೆ ಬೆಳವಣಿಗೆನೆ, ಕಡಿಮೆ ಆಗಿರೋದು ಗ್ರಾಸ್ NPA. ಹಾಗೆ NNPA ಕೂಡ ನೋಡಬಹುದು, ಅದು ಕೂಡ 0.99% ಗೆ ಬಂದಿದೆ, ಮುಂಚೆ 1.66% ಇತ್ತು. ಇದು ಕೂಡ ಒಂದು ಒಳ್ಳೆ ಬೆಳವಣಿಗೆನೆ ಅಂತಾನೆ ಹೇಳ್ಬೋದು. ಸೊ ಓವರ್ ಆಲ್ IREDA ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಬಿಸ್ನೆಸ್ ವೈಸ್. ಸೊ ನೋಡೋಣ ಸೋಮವಾರ ಯಾವ ರೀತಿ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ನಾವು ಈಗಾಗಲೇ ಸಾಕಷ್ಟು ಸಲ IREDA ಬಗ್ಗೆ ಕವರ್ ಮಾಡಿದ್ವಿ. ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಹೆಸರಲ್ಲೇ ಇದೆ ರಿನ್ಯೂವಬಲ್ ಎನರ್ಜಿ ಡೆವಲಪ್ಮೆಂಟ್ ಏಜೆನ್ಸಿ ಅಂತ.
ಹಾಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಕೂಡ ನೋಡಬಹುದು ಯಾವ ರೀತಿ ಬೆಳೀತಾ ಇದೆ ಕಂಪನಿಯ ಪರ್ಫಾರ್ಮೆನ್ಸ್ ಅಂತ. 2020, 2368, 2600, 2800, 3400, ಈಗ 4900ಕ್ಕೆ ಬಂದಿದೆ ಕಂಪನಿಯ ರೆವಿನ್ಯೂ. ನಂತರ ಫೈನಾನ್ಸಿಂಗ್ ಪ್ರಾಫಿಟ್ ಕೂಡ ನೋಡಬಹುದು. ಇಲ್ಲೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ನಂಬರ್ಸ್ ಬೆಳವಣಿಗೆ ಕಾಣ್ತಾ ಇದೆ. ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, 250, 215, 346 ಕೋಟಿ, 634, 865, ಈಗ 1252 ಕೋಟಿಗೆ ಬಂದಿದೆ ಕಂಪನಿಯ ಆನ್ಯುವಲ್ ಪ್ರಾಫಿಟ್. ನಂತರ ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ. CAGR ಇನ್ನೂ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ, ಯಾಕಂದ್ರೆ ಇತ್ತೀಚೆಗೆ ಲಿಸ್ಟ್ ಆಗಿರೋದ್ರಿಂದ. ಪ್ರಾಫಿಟ್ ಗ್ರೋತ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇದೆ, ನೋಡಬಹುದು. ಮೋರ್ ದೆನ್ 40. ಸೇಲ್ಸ್ ಗ್ರೋತ್ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ಸೊ ಮೇ ಬಿ ಇದರಲ್ಲಿ ಸ್ವಲ್ಪ ಮುಂದುವರೆದು ಡೌನ್ ಫಾಲ್ ಕಂಡು ಬರ್ಬೋದು, ಯಾಕಂದ್ರೆ ಬೇರೆಲ್ಲ ಪ್ಲೇಯರ್ಸ್ ಕೂಡ ಕಾನ್ಸಂಟ್ರೇಟ್ ಮಾಡೋದ್ರಿಂದ. ಅಟ್ಲೀಸ್ಟ್ 10-15 ಮೇಂಟೈನ್ ಮಾಡಿದ್ರು ಕೂಡ ಇದು ಒಳ್ಳೆ ಗ್ರೋತ್ ಅಂತಾನೆ ಹೇಳ್ಬೋದು ಮುಂದಿನ ದಿನಗಳಲ್ಲಿ. ಯಾಕೆಂತಂದ್ರೆ ಎಲ್ಲ ಫೈನಾನ್ಸಿಂಗ್ ಕಂಪನೀಸ್ ಕೂಡ ಈ ಸೆಕ್ಟರ್ಗೆ ಕಾನ್ಸಂಟ್ರೇಟ್ ಮಾಡ್ತವೆ. ಸೊ ಹಾಗಾಗಿ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಸೊ ಆ ಕಾಂಪಿಟೇಷನ್ ನ ಸಕ್ಸಸ್ಫುಲ್ ಆಗಿ ಚೇಸ್ ಮಾಡ್ಲಿಕ್ಕೋಸ್ಕರನೇ ಈಗ ಸಬ್ಸಿಡಿಯರಿ ಕೂಡ ಫಾರ್ಮ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ ಕಂಪನಿ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 75% ಪ್ರಮೋಟರ್ ಹೋಲ್ಡಿಂಗ್ ಇದೆ, 1.36% FIIs ಇದ್ದಾರೆ. ಸ್ವಲ್ಪ ಮಟ್ಟಿಗೆ ಸೇಲ್ ಮಾಡಿದ್ದಾರೆ. DIIs ಅಂತೂ ಪೂರ್ತಿ ಸೇಲ್ ಮಾಡ್ಬಿಟ್ಟಾರೆ. ಸೊ 4.37 ಇಂದ 0.94%ಗೆ ಬಂದಿದ್ದಾರೆ. ಪಬ್ಲಿಕ್ ಅರೌಂಡ್ 23% ಹೋಲ್ಡಿಂಗ್ ಇದೆ. DIIs cell ಮಾಡಿದ್ದನ್ನ ಪಬ್ಲಿಕ್ ತಗೊಂಡಿದ್ದಾರೆ. ಸೊ ಓವರ್ ಆಲ್ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ business wise. Quarter on quarter net profit ಅಲ್ಲಿ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇರ್ಬೋದು, ಆದ್ರೆ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಬಟ್ ಇನ್ಕಮ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಜೊತೆಗೆ ಫ್ಯೂಚರ್ ಓರಿಯೆಂಟೆಡ್ ಕಂಪನಿ, ಫ್ಯೂಚರ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಅವಕಾಶ ಇರುವಂತಹ ಕಂಪನಿ ರಿನ್ಯೂವಬಲ್ ಎನರ್ಜಿನಲ್ಲಿ. ಸೊ ಆ ಒಂದು ಪಾಯಿಂಟ್ ನ ಇಟ್ಕೊಂಡು ನೀವು ಕಂಪನಿಯನ್ನ ಸ್ಟಡಿ ಮಾಡ್ತೀರಿ ಅಂದ್ರೆ ಆರಾಮಾಗಿ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಬಟ್ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಗೆ ಮಾತ್ರ. ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಯಾಕಂದ್ರೆ ಈಗ ತಾನೇ ನೋಡಿದೀವಿ ನಾವಿಲ್ಲಿ. ಸೊ ಇಲ್ಲಿಂದ ನೋಡ್ಬೋದು, ಶಾರ್ಟ್ ಟರ್ಮ್ ಅಲ್ಲಿ 33-34% ಡೌನ್. ಸೊ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಈ ಕಂಪನಿ ಇದೆ. ಹಾಗಾಗಿ ಲಾಂಗ್ ಟರ್ಮ್ ಕಾನ್ಸಂಟ್ರೇಟ್ ಮಾಡ್ತೀರಿ ಅಂದ್ರೆ ಖಂಡಿತ ಸ್ಟಡಿ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು ಆಸ್ ಯೂಶುವಲ್. ಜೊತೆಗೆ ಕಾಂಪಿಟೇಷನ್ ಕೂಡ ಇರುತ್ತೆ, ಅದನ್ನು ಕೂಡ ನೋಡ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ. ಸೊ ಏನೇ ಮಾಡಿದ್ರು ಕ್ಯಾಲ್ಕುಲೇಟೆಡ್ ರಿಸ್ಕ್ ತಕೊಂಡು ಮುಂದುವರಿಬೇಕು, ಯಾಕಂದ್ರೆ ಇದು ಎಮರ್ಜಿಂಗ್ ಸೆಕ್ಟರ್. ಎಮರ್ಜಿಂಗ್ ಸೆಕ್ಟರ್ ಅಲ್ಲಿ ಸ್ಲೋ ಆಗಿ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಸೊ ಆ ಕಾಂಪಿಟೇಷನ್ ಅನ್ನ ಎಷ್ಟರ ಮಟ್ಟಿಗೆ ಫೇಸ್ ಮಾಡುತ್ತೆ ಕಂಪನಿ ಅನ್ನೋದ್ರ ಮೇಲೆ ಕಂಪನಿಯ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಹಾಗಾಗಿ ಅದೆಲ್ಲನೂ ಕೂಡ ನಾವು ನೋಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.